ಪ್ರಿಯ ಕೇಳುಗರೆ, ಈಗ ಕೇಳಿ ಸಾರವಾಡದ ವಾಲಿ ಸಹೋದರರ ಹೋರಾಟದ ಹೆಜ್ಜೆಗಳು. ಮಾತನಾಡುತ್ತಾರೆ ಸೋಮಶೇಖರ್ ವಾಲಿ.
ಗಂಡು ಮೆಟ್ಟಿನ ಸಾರವಾಡ ಸ್ವಾತಂತ್ರ್ಯ ವೀರರೇ, ನಿಮಗಿದೋ ಅಮೃತ ಮಹೋತ್ಸವದ ನಮನ. ಭಾರತಾಂಬೆಯ ದಾಸ್ಯ ಸಂಕೋಲೆ ಬಿಡಿಸಿ ತನುಮನ ಧನವನರ್ಪಿಸಿ ಹಂಗು ಹರಿದು ಹೋರಾಡಿ ಸ್ವಾತಂತ್ರ್ಯ ಪಡ ನಮಗೆದೋ ನವತರುಣರೇ ಸಾವಿರದ ನಮನ ನಮನ, ಸಾವಿರದ ನಮನ ನಮನ. ಶತಶತಮಾನಗಳ ಕಾಲ ಪರಕೀಯ ಆಕ್ರಮಣ, ದಬ್ಬಾಳಿಕೆ, ದೌರ್ಜನ್ಯ, ಅಮಾನುಷ ಆಡಳಿತದಿಂದ ಜರ್ಜರಿತವಾಗಿ ಹೋಗಿದ್ದ ಭಾರತದಲ್ಲಿ ಜಾಗೃತ ಪರ್ವ ಪ್ರಾರಂಭವಾಗಿ ನೂರಾರು ವರ್ಷಗಳ ಸಂಗ್ರಾಮಗಳ ಮೂಲಕ ಮಾಡು ಇಲ್ಲವೇ ಮಡಿ ಎಂಬ ದೃಢ ಸಂಕಲ್ಪದೊಂದಿಗೆ ದೇಶವನ್ನು ದಾಸ್ಯ ಸಂಕೋಲೆಯಿಂದ ಮುಕ್ತಗೊಳಿಸುವಲ್ಲಿ ಸಫಲರಾದೆವು. ದೇಶಕ್ಕೆ ಸ್ವಾತಂತ್ರ್ಯ ಸುಲಭವಾಗಿ ದೊರೆಯಲಿಲ್ಲ. ಸಾವಿರಾರು ಯೋಧರ ಕಷ್ಟ, ನಷ್ಟ, ಸಾವು, ನೋವು, ತ್ಯಾಗ, ಬಲಿದಾನಗಳ ಫಲವಾಗಿ ಅದು ನಮಗೆ ದೊರೆತಿದೆ ಎಂದು ತಮಗೆಲ್ಲ ತಿಳಿದ ವಿಷಯ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿ ಬೆಳಕಿಗೆ ಬಂದವರು ವಿರಳ, ಬಾರದೇ ಹುತಾತ್ಮರಾದವರು ಮತ್ತು ಬದುಕಿ ಬಾಳಿದವರು ಬಹಳವೆಂಬ ಸತ್ಯವನ್ನು ಕಂಡುಕೊಂಡಿದ್ದೇವೆ. ಭಾರತ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಈ ಸುಸಂದರ್ಭದಲ್ಲಿ ಎಲೆ ಮರೆಯ ಕಾಯಿಯಂತೆ ತಮ್ಮ ತನುಮನ ಧನವನ್ನು ಅರ್ಪಿಸಿ ಮನೆಮಾರುಗಳನ್ನು, ಪ್ರೀತಿ ಪಾತ್ರರನ್ನು ಲೆಕ್ಕಿಸದೆ ಹೋರಾಡಿ ವಿಜಯ ತಂದ ವೀರ ಯೋಧರನ್ನು ಗುರುತಿಸಿ ಕಿರುಹೊತ್ತಿಗೆ ರೂಪದಲ್ಲಿ ಅವರ ಅಮರ ಚರಿತ್ರೆಯನ್ನು ಹೊರತರುತ್ತಿದ್ದು ಶ್ಲಾಘನೀಯ ಕಾರ್ಯ. ಸಾರವಾಡ ಸ್ವಾತಂತ್ರ್ಯ ಚಳವಳಿಯಲ್ಲಿ ವಾಲಿ ಸಹೋದರರ ಪಾತ್ರ ಪ್ರಮುಖವಾದುದು. ಹಿರಿಯರಾದ ಶ್ರೀ ಗಿರ್ಮಲ್ಲಪ್ಪ ಶಿವಪ್ಪ ವಾಲಿಯವರು ಎಲ್ಲ ಸ್ವಾತಂತ್ರ್ಯ ಯೋಧರ ಮುಂದಾಳುಗಳಾಗಿ ವೈಯಕ್ತಿಕ ಹಾಗೂ ಉಪ್ಪಿನ ಸತ್ಯಾಗ್ರಹದಲ್ಲಿ ಮತ್ತು ಚಲೇಜಾವ್ ಚಳವಳಿಯಲ್ಲಿ ನೇರವಾಗಿ ಭಾಗವಹಿಸಿ ಸ್ವಾತಂತ್ರ್ಯ ತಂದು ಕೊಟ್ಟವರು. ಇನ್ನು ಎರಡನೆಯವರು ಶ್ರೀ ಗುರುಲಿಂಗಪ್ಪ ಶಿವಪ್ಪ ವಾಲಿ. ಇವರು ಸ್ವಾತಂತ್ರ್ಯ ಚಳವಳಿಗಳಲ್ಲಿ ನೇರವಾಗಿ ಭಾಗವಹಿಸದೆ ಮನೆತನದ ಪರಂಪರೆಯಿಂದ ಬಂದ ವ್ಯಾಪಾರ, ಉದ್ಯೋಗ ಹಾಗೂ ಜಮೀನುಗಳ ಉಸ್ತುವಾರಿಯಲ್ಲಿ ಮನೆತನವನ್ನು ಮುನ್ನಡೆಸುವ ಕಾರ್ಯದಲ್ಲಿ ತೊಡಗಿಕೊಂಡಿದ್ದರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದ ಎಲ್ಲ ಜನರಿಗೆ ಸಹಾಯ ಸಹಕಾರ ನೀಡಿ ಪ್ರತಿಯೊಬ್ಬರಿಗೆ ಬೆನ್ನೆಲುಬಾಗಿ ನಿಂತವರಿವರು. ಸ್ವಾತಂತ್ರ್ಯ ನಂತರ ತಮ್ಮ ಅಂಗಡಿ ಮುಂದಿನ ಸಾರ್ವಜನಿಕ ಜಾಗದಲ್ಲಿ ಗಾಂಧಿ ಚೌಕ್ ಹಾಗೂ ಗಾಂಧೀಜಿಯವರ ಪುತ್ಥಳಿ ನಿರ್ಮಾಣದಲ್ಲಿ ಬಹುಮುಖ್ಯ ಪಾತ್ರ ವಹಿಸಿ ತನುಮನ ಧನವನ್ನು ಅರ್ಪಿಸಿ ಪ್ರತಿ ಅಮಾವಾಸ್ಯೆಗೊಮ್ಮೆ ತಮ್ಮ ಅಂಗಡಿ ಲಕ್ಷ್ಮೀ ಪೂಜೆ ಜೊತೆಗೆ ಗಾಂಧಿಯವರ ಅಮೃತಶಿಲೆಯ ಮೂರ್ತಿಯನ್ನು ಪೂಜಿಸುತ್ತಿದ್ದರು. ದೇಶಭಕ್ತಿಯ ನಾಟಕಗಳಲ್ಲಿ ಹಾಗೂ ಬಯಲಾಟಗಳಲ್ಲಿ ಸಾರಥಿ ಪಾತ್ರಗಳಾಗಿ ಜನಪ್ರಿಯರಾಗಿದ್ದರು. ಇವರ ವಯಸ್ಸಿನಲ್ಲಿ ತಾನು ನೇರವಾಗಿ ಚಳವಳಿಯಲ್ಲಿ ಭಾಗವಹಿಸಬೇಕೆಂಬ ಬಯಕೆಯಿದ್ದರೂ ತುಂಬಿದ ಕುಟುಂಬದ ಜವಾಬ್ದಾರಿ ಹೊತ್ತಿದ್ದರಿಂದ ಪರೋಕ್ಷವಾಗಿ ಎಲ್ಲ ವೀರ ಯೋಧರಿಗೆ ಹಾಗೂ ಅವರ ಕುಟುಂಬ ವರ್ಗದವರಿಗೆ ಆಸರೆಯಾಗಿ ನಿಂತು ಗಾಂಧಿವಾದಿಗಳಾಗಿ ಬಾಳಿನುದ್ದಕ್ಕೂ ಬದುಕಿ ಬಾಳಿದರು. ಇನ್ನು ವಾಲಿ ಮನೆತನದ ಕಿರಿಯ ಸಹೋದರ ಶ್ರೀ ಮಡಸಿದ್ದಪ್ಪ ಶಿವಪ್ಪ ವಾಲಿಯವರು ತಮ್ಮ ಹಿರಿಯ ಸಹೋದರಾದ ಶ್ರೀ ಗಿರ್ಮಲ್ಲಪ್ಪ ಶಿವಪ್ಪ ವಾಲಿ ಇವರ ಹೆಗಲಿಗೆ ಹೆಗಲು ಕೊಟ್ಟು ವೈಯಕ್ತಿಕ ಹಾಗೂ ಉಪ್ಪಿನ ಸತ್ಯಾಗ್ರಹ ಮತ್ತು ಚಲೇಜಾವ್ ಚಳವಳಿಯಲ್ಲಿ ಅಣ್ಣನ ಜೊತೆಗಿದ್ದು ಕಾರಾಗೃಹವಾಸದಲ್ಲಿಯೂ ಜೊತೆಗಿದ್ದವರು. ಸಾರವಾಡ ಗ್ರಾಮದಲ್ಲಿದ್ದಾಗ ಅಣ್ಣ ತಮ್ಮಂದರಿಗೆ ವ್ಯಾಪಾರ ಮತ್ತು ಕೃಷಿ ಕಾರ್ಯಗಳಲ್ಲಿ ಸಹಾಯ ಸಹಕಾರ ಮಾಡುತ್ತಾ ಬದುಕಿ ಬಾಳಿದರು. ಹೀಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಾರವಾಡ ವಾಲಿ ಮನೆತನ ಪಾತ್ರ ಹಿರಿದಾದುದು. ಮತ್ತು ರಾಷ್ಟ್ರೀಯ ಹಬ್ಬಗಳಾದ ಸ್ವಾತಂತ್ರ್ಯೋತ್ಸವ, ಗಣರಾಜ್ಯೋತ್ಸವ ಮತ್ತು ಕನ್ನಡ ರಾಜ್ಯೋತ್ಸವಗಳಂಥ ಕಾರ್ಯಕ್ರಮಗಳಲ್ಲಿ ಅದ್ದೂರಿಯಾಗಿ ನೆರವೇರಿಸಿ ರಾಷ್ಟ್ರಪ್ರೇಮ ಮೆರೆಯುತ್ತಿದ್ದರು. ಗ್ರಾಮದಲ್ಲಿ ಜಾತ್ರೆ ಉತ್ಸವಗಳು ಜರುಗಿದಾಗ ನಾಟಕಗಳನ್ನು, ಬಯಲಾಟಗಳನ್ನು ಯುವಕರಿಂದ ಆಡಿಸಿ ತಿಂಗಳಾನುಗಟ್ಟಲೆ ತಾಲೀಮು ಕೊಡಿಸಿ ಸ್ವತಃ ತಾವು ಪಾತ್ರಧಾರಿಗಳಾಗಿ ಜನರಿಗೆ ಮನರಂಜನೆಗಳನ್ನು, ಸಾಂಸ್ಕೃತಿಕ ವಾತಾವರಣ ನಿರ್ಮಾಣ ಮಾಡುತ್ತಿದ್ದರು. ಒಬ್ಬ ಯಶಸ್ವಿ ಪುರುಷನ ಹಿಂದೆ ತ್ಯಾಗಮಯಿ ಹೆಣ್ಣೊಬ್ಬಳಿರುವಳೆಂಬ ಮಾತಿನಂತೆ ಈ ಎಲ್ಲ ಸ್ವಾತಂತ್ರ್ಯೋಧರ ಪತ್ನಿ ತಾಯಂದಿರಿದ್ದು ಅವರ ಪರಿಶ್ರಮ, ತ್ಯಾಗ ಮನೋಭಾವವನ್ನು ಎಂದೂ ಮರೆಯಲಾಗದು. ಶ್ರೀ ಗಿರ್ಮಲಪ್ಪ ವಾಲಿಯವರ ಪತ್ನಿ ಶ್ರೀಮತಿ ಗೌರಮ್ಮ, ಶ್ರೀ ಮಳಸಿದ್ದಪ್ಪ ವಾಲಿಯವರ ಪತ್ನಿ ಶ್ರೀಮತಿ ಭಾಗೀರಥಿ, ಶ್ರೀ ಈಶ್ವರಪ್ಪ ಯಾದವಡವರ ಪತ್ನಿ ಶ್ರೀಮತಿ ಈಶ್ವರವ್ವ, ಶ್ರೀ ಈಶ್ವರಪ್ಪ ಅರ್ಜುಣಗಿ ಅವರ ಪತ್ನಿ ಶ್ರೀಮತಿ ನೀಲಮ್ಮ, ಶ್ರೀ ಪಾಂಡು ಪರೇಟಿಯವರ ಪತ್ನಿ ಶ್ರೀಮತಿ ಬಾಯವ್ವ, ಶ್ರೀ ಬಸಪ್ಪ ಬಳಗಲಿಯವರ ಪತ್ನಿ ಶ್ರೀಮತಿ ಈಶ್ವರವ್ವ, ಶ್ರೀ ಶಂಕರಯ್ಯ ಪೂಜಾರಿಯವರ ಪತ್ನಿ ಶ್ರೀಮತಿ ಚೆನ್ನಮ್ಮ, ಶ್ರೀ ಸಿದಗೊಂಡಪ್ಪ ಸಾವಳಗಿಯವರ ಪತ್ನಿ ಶ್ರೀಮತಿ ಶಂಕರವ್ವ, ಶ್ರೀ ಚನ್ನಪ್ಪ ಗುಡದಿನ್ನಿಯವರ ಪತ್ನಿ ಶ್ರೀಮತಿ ಸಾತವ್ವ, ಶ್ರೀ ಗುರುಪಾದಯ್ಯ ಮಠ ಅವರ ಪತ್ನಿ ಶ್ರೀಮತಿ ರಾಚವ್ವ. ಹೀಗೆ ಎಲ್ಲ ಮಾತೆಯರು ತಮ್ಮ ಗಂಡಂದಿರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹುರಿದುಂಬಿಸಿ ಮನೆತನ ಮುನ್ನಡೆಸುವ ಜವಾಬ್ದಾರಿ ಹೊತ್ತು ಜನರಿಂದ ಬಂದ ಟೀಕೆ, ತಿರಸ್ಕಾರ, ಸಮಾಜ ಬಹಿಷ್ಕಾರದಂಥ ಪ್ರಸಂಗಗಳನ್ನೂ ಎದುರಿಸಿ ಕೆಚ್ಚೆದೆಯಿಂದ ದೇಶಭಕ್ತರಿಗೆ ತೊಂದರೆಯಾಗದಂತೆ ಕೌಟುಂಬಿಕ ಜವಾಬ್ದಾರಿ ಹೊತ್ತು ನಂಜನುಂಡ ನಂಜುಂಡೇಶ್ವರಿಗಳಾಗಿ ಕೊಂಡಾಡಿದರು ಸಾಲದು. ಇವರ ತ್ಯಾಗ ಪರಿಶ್ರಮಕ್ಕೆ ದೊಡ್ಡದೊಂದು ಸಲಾ. ಸಾರವಾಡ ಸ್ವಾತಂತ್ರ್ಯೋದರಲ್ಲಿ ದೊಡ್ಡ ವಾಲಿಯವರೆಂದೇ ಖ್ಯಾತರಾದ ಗಿರಮಲ್ಲಪ್ಪ ಶಿವಪ್ಪ ವಾಲಿಯವರು ಅಂದಿನ ಮುಲ್ಕಿ ಪರೀಕ್ಷೆ ಪಾಸಾಗಿದ್ದು, ಅವಿಭಕ್ತ ಕುಟುಂಬದ ಯಜಮಾನರಾಗಿದ್ದು, ಸಣ್ಣ ವಯಸ್ಸಿನಲ್ಲಿಯೇ ತಂದೆ ತಾಯಿಯರನ್ನು ಕಳೆದುಕೊಂಡು ಸೋದರತ್ತೆ ಆರೈಕೆಯಲ್ಲಿ ಇಬ್ಬರು ತಮ್ಮಂದಿರೊಂದಿಗೆ ಕಿರಾಣಿ ವ್ಯಾಪಾರ, ಬಟ್ಟೆ ಅಂಗಡಿ ವ್ಯವಹಾರ ಹಾಗೂ ಒಕ್ಕಲುತನ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಶ್ರೀಮತಿ ಗೌರಮ್ಮನವರೊಂದಿಗೆ ತುಂಬು ಕುಟುಂಬದಲ್ಲಿ ಬಾಳುತ್ತಿದ್ದರು. ಮನೆಯ ಹಾಗೂ ಅಂಗಡಿಗಳ ವ್ಯವಹಾರವನ್ನು ಇಬ್ಬರು ತಮ್ಮಂದಿರು ನೋಡಿಕೊಳ್ಳುತ್ತಿರುವುದರಿಂದ ಶ್ರೀಯುತರು ಜಿಲ್ಲೆಯ ಜನಾನುರಾಗಿ, ಸಮಾಜ ಸೇವಕರಾಗಿ, ರಾಜಕೀಯ ಮುಖಂಡರಾಗಿ ಹೆಚ್ಚಿನ ಸಮಯವನ್ನು ತಿರುಗಾಟದಲ್ಲಿ ಕಳೆಯುತ್ತಿದ್ದರು. ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಕಾಲಾವಧಿಯ ಸಕ್ರಿಯ ಸದಸ್ಯರಾಗಿ ಮಹಾತ್ಮ ಗಾಂಧಿಯವರ ಕರೆಗೆ ಓಗೊಟ್ಟು ಮೊದಲು ಅಸಹಕಾರ ಚಳವಳಿಯಲ್ಲಿ ಬಿಜ್ಜರಗಿ ಗ್ರಾಮದಲ್ಲಿ ಭಾಗವಹಿಸಿ ಬ್ರಿಟಿಷ್ ವಿರುದ್ಧ ಉಗ್ರವಾದ ಭಾಷಣ ಮಾಡಿ ಪೊಲೀಸರ ಕಂಗಣ್ಣಿಗೆ ಗುರಿಯಾಗಿ ಆರು ತಿಂಗಳ ಜೈಲುವಾಸ ಅನುಭವಿಸಿದರು. ಮುಂದೆ ಉಪ್ಪಿನ ಸತ್ಯಾಗ್ರಹದಲ್ಲಿ ಬಬಲೇಶ್ವರ ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ದೋಣಿ ನದಿ ನೀರಿನಿಂದ ಉಪ್ಪನ್ನು ತಯಾರಿಸಲು ಮುಂದಾಗಿ ಬ್ರಿಟಿಷರ ವಿರುದ್ಧವಾಗಿ ಮಾತನಾಡಿ ಮತ್ತೆ ಆರು ತಿಂಗಳ ಸೆರೆಮನೆ ವಾಸವನ್ನು ಅನುಭವಿಸಿದ್ದರು. ಸತ್ಯಾಗ್ರಹದಲ್ಲಿ ತಾರು ತಂತಿ ಕತ್ತರಿಸುವುದು, ಅಂಚೆ ಕಚೇರಿಗಳನ್ನು ಲೂಟಿ ಮಾಡುವ ಹಾಗೂ ಸಿಂಧಿ ಗಿಡಗಳನ್ನು ಕಡಿದು ಹಾಕುವ ವಿಧ್ವಂಸಕ ಕಾರ್ಯಗಳಲ್ಲಿ ತೊಡಗಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನರಾಗಿದ್ದರು. ಹತ್ತೊಂಬತ್ತು ನೂರ ನಲವತ್ತೆರಡರ ಚಲೇಜಾವ್ ಚಳವಳಿಯಲ್ಲಿ ಸಾರವಾಡದ ಹದಿಮೂರು ಜನ ಸ್ವಾತಂತ್ರ್ಯ ಯೋಧರೊಂದಿಗೆ ಮುಳವಾಡದ ಸರ್ಕಾರಿ ಪ್ರವಾಸಿ ಮಂದಿರವನ್ನು ಸುಟ್ಟು ಹಾಕಿ ಐದು ವರ್ಷ ಕಠಿಣ ಶಿಕ್ಷೆ, ದಂಡ ಕೊಡದಿದ್ದರೆ ಮತ್ತೊಂದು ವರ್ಷ ಜೈಲುವಾಸವೆಂದು ಬ್ರಿಟಿಷ್ ಅಧಿಕಾರಿಗಳು ಶಿಕ್ಷೆ ನೀಡಿದಾಗ ಮೂರು ವರ್ಷ ಯರವಾಡ ಜೈಲಿನಲ್ಲಿ ಶಿಕ್ಷೆ ಅನುಭವಿಸಿ ಬಿಡುಗಡೆ ಹೊಂದಿ ಮರಳಿ ಸ್ವಗ್ರಾಮಕ್ಕೆ ಬಂದು ಗ್ರಾಮದಲ್ಲಿ ವಿಧಾಯಕ ಕಾರ್ಯಕ್ರಮವನ್ನು ಕೈಗೊಂಡು ಮಾದರಿ ಗ್ರಾಮವನ್ನಾಗಿ ರೂಪಿಸುತ್ತಾರೆ. ಶ್ರೀಯುತರು ಆಯುರ್ವೇದ ಪಂಡಿತರಾಗಿದ್ದು ಉಚಿತವಾಗಿ ಬಡವರ ಆರೈಕೆ ಮಾಡುತ್ತಿದ್ದರು. ಹಾಗೆ ಪ್ರಸಿದ್ಧ ಜ್ಯೋತಿಷಿಗಳಾಗಿದ್ದು ಜನರ ಸಮಸ್ಯೆಗಳನ್ನು ಬಗೆಹರಿಸಿ ನೆಮ್ಮದಿ ಜೀವನ ನಡೆಸಲು ಅನುವು ಮಾಡಿಕೊಡುತ್ತಿದ್ದರು. ಇವರು ಜಮೀನುಗಳನ್ನು ಅಳೆಯುವ ಮೋಜಣಿ ಕಾರ್ಯದಲ್ಲಿಯೂ ಸಿದ್ಧಹಸ್ತರು. ಪರಿಸರ ಪ್ರಜ್ಞೆಯನ್ನು ಹೊಂದಿದ ಶ್ರೀ ದೊಡ್ಡವಾಲಿಯವರು ರಸ್ತೆ ಬದಿಯಲ್ಲಿರುವ ಮರಗಳ ರಕ್ಷಣೆಗಾಗಿ ಅವುಗಳಿಗೆ ಸೀರೆಯುಡಿಸಿ, ಹಸಿರು ಬಳೆ ತೊಡಿಸಿ, ಅರಿಶಿಣ ಕುಂಕುಮ ಹಚ್ಚಿ ಕುರುಹಾಯಿಗಳು ಜನರನ್ನು ಮರಗಳನ್ನು ಕಡಿಯದಂತೆ ಸಾಲು ಮರಗಳನ್ನು ರಕ್ಷಿಸಿದ್ದರು. ಸಾರವಾಡ ಗ್ರಾಮ ದಕ್ಷಿಣಕ್ಕಿರುವ ಸ್ಮಶಾನ ಸ್ಥಳಾಂತರಿಸಿ ಆ ಜಾಗೆಯಲ್ಲಿ ಕಾಶಿಯಿಂದ ಅಮೃತಶಿಲೆ ಶಿವಲಿಂಗವನ್ನು ಸ್ಥಾಪಿಸಿ ಗ್ರಾಮೋದ್ಧಾರ ಕೈಕೊಂಡರು. ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ಇವರನ್ನು ಹುಡುಕಿಕೊಂಡು ಬಂದಾಗ ಸಾರವಾಡ ಗ್ರಾಮದ ನವ ಯುವಕ ಪದವೀಧರರಾದ ಸನ್ಮಾನ್ಯ ಶ್ರೀ ಬಿ ಕೆ ಗುಡದಿನ್ನಿಯವರಿಗೆ ಬಿಟ್ಟುಕೊಟ್ಟು ತಮ್ಮ ತ್ಯಾಗ ಮನೋಭಾವವನ್ನು ತೋರಿಸಿದರು. ಅಪ್ಪಟ ಗಾಂಧಿವಾದಿಗಳಾದ ಶ್ರೀಯುತರು ಜೀವನದುದ್ದಕ್ಕೂ ಖಾದಿ ವಸ್ತ್ರಧಾರಿಗಳಾಗಿ ಸತ್ಯ, ನ್ಯಾಯ, ನೀತಿಯಿಂದ ತಮ್ಮ ಬದುಕನ್ನು ಆದರ್ಶ ನಾಗರಿಕರಾಗಿ ಬಾಳಿದರು. ಸ್ವಾತಂತ್ರ್ಯ ನಂತರ ಕೇಂದ್ರ ಹಾಗೂ ಭಾರತದ ರಾಜ್ಯ ಸರ್ಕಾರ ಇವರಿಗೆ ನೀಡುವ ಸರ್ಕಾರಿ ನಿವೇಶನ ಜಮೀನುಗಳನ್ನು ತಿರಸ್ಕರಿಸಿ ಹಿರಿಯರು ಬಿಟ್ಟು ಹೋದ ಆಸ್ತಿಯಲ್ಲಿಯೇ ತೃಪ್ತಿಪಟ್ಟುಕೊಂಡು ಆದರ್ಶ ವ್ಯಕ್ತಿಗಳಾಗಿ ಹಿರಿಯ ನಾಗರಿಕರಾಗಿ ಬಾಳಿದರು. ಸಾರವಾಡ ಗ್ರಾಮದ ಸ್ವಾತಂತ್ರ್ಯ ಯೋಧರಲ್ಲಿ ಪ್ರಮುಖರಾದ ಶ್ರೀ ಮಳಸಿದ್ದಪ್ಪ ಶಿವಪ್ಪ ವಾಲಿಯವರು ಅಂದಿನ ಮುಲ್ಕಿ ಪರೀಕ್ಷೆ ಪಾಸು ಮಾಡಿಕೊಂಡು ಪ್ರಾಥಮಿಕ ಶಿಕ್ಷಕ ಹುದ್ದೆಗೆ ಆಯ್ಕೆಯಾಗಿದ್ದರು. ಅಂದು ಪ್ರಾಥಮಿಕ ಶಿಕ್ಷಕ ಕೊಡಮಾಡುವ ಸಂಬಳ ರೂಪಾಯಿ ಹದಿನೈದು ಮಾತ್ರ. ಆದರೆ ಇವರ ಸೋದರರಾದ ಗಿರ್ಮಲ್ಲಪ್ಪ ವಾಲಿ ಹಾಗೂ ಶ್ರೀ ಗುರ್ಲಿಂಗಪ್ಪ ವಾಲಿಯವರು ನಮ್ಮ ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡುವ ಕೆಲಸಗಾರರಿಗೆ ಇಷ್ಟು ಸಂಬಳ ಕೊಡುವಾಗ ಊರು ಬಿಟ್ಟು ಇನ್ನೊಂದೂರಿಗೆ ಹೋಗುವುದು ಬೇಡ, ನಮ್ಮೊಡನೆ ಇರಬೇಕೆಂದು ಹೇಳಿ ವ್ಯಾಪಾರ ಕೃಷಿ ವೃತ್ತಿಯಲ್ಲಿ ತೊಡಗಿಸಿಕೊಂಡರು. ಹವ್ಯಾಸಕ್ಕಾಗಿ ಶ್ರೀಯುತರು ಗ್ರಾಮದಲ್ಲಿ ಅಕ್ಷಯಾಂಬರ, ಜೀವನ ಸಂಗೀತದ ನಾಟಕಗಳಲ್ಲಿ ಭಾಗವಹಿಸಿ ಜನಮನ ಸೂರೆಗೊಂಡವರು. ವೈಯಕ್ತಿಕ ಹಾಗೂ ಉಪ್ಪಿನ ಸತ್ಯಾಗ್ರಹದಲ್ಲಿ ಹಾಗೂ ತಾರುತಂತಿ ಕತ್ತರಿಸುವ ಇನ್ನೂ ಹಲವಾರು ವಿಧ್ವಂಸಕ ಕಾರ್ಯಗಳಲ್ಲಿ ಭಾಗವಹಿಸಲು ವಾರಗಟ್ಟಲೆ ಗ್ರಾಮ ಮನೆ ತೊರೆದು ಹೋದಾಗ ಇವರ ಇನ್ನೊಬ್ಬ ಅಣ್ಣ ಶ್ರೀ ಗುರ್ಲಿಂಗಪ್ಪ ವಾಲಿಯವರೊಡನೆ ವ್ಯಾಪಾರ ಒಕ್ಕಲ್ತನಗಳಲ್ಲಿ ತೊಡಗಿಕೊಂಡರು. ಆದರೆ ಅಂತರಂಗದಲ್ಲಿ ಸ್ವಾತಂತ್ರ್ಯ ಕಿಚ್ಚು ಹೊತ್ತಿ ಉರಿಯುತ್ತಿತ್ತು. ಯಾವಾಗ ಸಹೋದರ ದೊಡ್ಡವಾಲಿಯವರ ಮುಖಂಡತ್ವದಲ್ಲಿ ಹತ್ತೊಂಬತ್ತು ನೂರ ನಲವತ್ತೆರಡರ ಚಲೇಜಾವ್ ಚಳವಳಿಯಲ್ಲಿ ಸಮಾನ ವಯಸ್ಕರ ಗೆಳೆಯರೊಂದಿಗೆ ಮುಳವಾಡ ಗ್ರಾಮದ ಸರಹದ್ದಿನಲ್ಲಿರುವ ಸರ್ಕಾರಿ ಪ್ರವಾಸಿ ಮಂದಿರವನ್ನು ಧ್ವಂಸ ಮಾಡಿ ಬೆಂಕಿ ಹಚ್ಚುವ ಕಾರ್ಯದಲ್ಲಿ ಯಶಸ್ವಿಯಾಗಿ ಜೈಲುವಾಸವನ್ನು ಅನುಭವಿಸಿ ಸ್ವಾತಂತ್ರ್ಯ ನಂತರ ಗ್ರಾಮ ಸುಧಾರಣೆಯ ಕಾರ್ಯದಲ್ಲಿ ತೊಡಗಿಕೊಂಡರು. ಶ್ರೀ ಮಳಸಿದ್ದಪ್ಪ ಶಿವಪ್ಪ ವಾಲಿಯವರು ಜನಾನುರಾಗಿಗಳಾಗಿದ್ದರು. ಕಿರಾಣಿ ಅಂಗಡಿಗೆ ಸಣ್ಣ ಮಕ್ಕಳು ವ್ಯಾಪಾರಕ್ಕಾಗಿ ಬಂದರೂ ಅವರನ್ನು ನ್ಯಾಯವಾಗಿ ವ್ಯಾಪಾರ ಮಾಡುತ್ತಿದ್ದರು. ಇವರು ಕೆಲವೊಂದು ಆಯುರ್ವೇದ ಔಷಧಗಳನ್ನು ನೀಡಿ ಬಡ ಜನರ ಉಪಚಾರ ಮಾಡುತ್ತಿದ್ದರು. ಬಡಬಗ್ಗರ ಬಗ್ಗೆ ಯಾವಾಗಲೂ ಅನುಕಂಪವುಳ್ಳವರಾಗಿ ಅಂಗಡಿಯಲ್ಲಿ ಅಣ್ಣಂದಿರ ಕಣ್ಣು ತಪ್ಪಿಸಿ ಸಹಾಯ ಸಹಕಾರ ನೀಡುತ್ತಿದ್ದರು. ತಮ್ಮ ಅಂಗಡಿ ಮುಂದಿನ ಅಂಗಳ ಗುಡಿಸುವ ಮಾದರ ಹಣಮವ್ವನಿಗೆ ಪ್ರತಿದಿನ ಸಕ್ಕರೆ, ಚಹಾ ಪುಡಿ ಉಚಿತವಾಗಿ ನೀಡಿ ಅವರಿಗೆ ದೇವರ ಸಮಾನರಾಗಿದ್ದರು. ಗ್ರಾಮದಲ್ಲಾಗುವ ಮದುವೆ ಹಾಗೂ ಗುಗ್ಗಳ ಕಾರ್ಯಕ್ರಮಗಳಲ್ಲಿ ಪುರುವಂತರಾಗಿ ಶರಣರ ವಚನಗಳನ್ನು ಹೇಳುವ ಹಾಗೂ ಹಾಡುವ ಹವ್ಯಾಸ ಉಳ್ಳವರಾಗಿದ್ದರು. ಸ್ವಾತಂತ್ರ್ಯ ನಂತರ ಗ್ರಾಮ ಸುಧಾರಣೆ ಹಾಗೂ ಗ್ರಾಮದ ಪಟ್ಟಭದ್ರ ಹಿತಾಸಕ್ತಿಗಳಿಂದ ದುಡಿಯುವ ಜನರಿಗೆ ನ್ಯಾಯ ಒದಗಿಸಿಕೊಟ್ಟರು. ಸರ್ಕಾರ ಕೊಡಮಾಡುವ ಜಿಲ್ಲಾ ಕೇಂದ್ರದಲ್ಲಿ ಮನೆಯೇ ನಿವೇಶನ ಹಾಗೂ ಜಮೀನುಗಳನ್ನು ಪಡೆದುಕೊಳ್ಳದೆ ಹಿಂದಿರುಗಿಸಿದರು. ಸರ್ಕಾರ ಕೊಡಮಾಡುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಮಾಸಾಶನಗಳನ್ನು ಪಡೆದುಕೊಂಡು ಹಿರಿಯರಿಂದ ಬಂದ ಅಲ್ಪ ಸ್ವಲ್ಪ ಜಮೀನಿನಲ್ಲಿ ತೃಪ್ತಿಪಟ್ಟುಕೊಂಡರು. ಸಣ್ಣ ಕಿರಾಣಿ ಅಂಗಡಿಯಲ್ಲಿ ಪ್ರಾಮಾಣಿಕದ ವ್ಯಾಪಾರ ಮಾಡುತ್ತಾ ಕೊಳವಿ ತನಕ ಕೂಲಿ ಮಾಡಬೇಕು, ದುಡ್ಡಿನ ತನಕ ವ್ಯಾಪಾರ ಮಾಡಬೇಕು ಎಂದು ಹೇಳುತ್ತಿದ್ದರು. ಹಿರಿಯರು ಕೊಡಮಾಡಿದ ಹೊಲಮನೆಯನ್ನು ಕಳೆದುಕೊಳ್ಳದೆ ಹೆಚ್ಚಿಗೆ ಗಳಿಕೆ ಮಾಡದೆ ತಮ್ಮ ಮಕ್ಕಳಿಗೆ ವಿದ್ಯಾಬುದ್ಧಿ ಕಲಿಸಿ ಆದರ್ಶ ದಾಂಪತ್ಯವನ್ನು ನಡೆಸಿದರು. ಗ್ರಾಮದಲ್ಲಿ ನಡೆಯುವ ಜಾತ್ರೆ ಉತ್ಸವದ ಹಣಕಾಸಿನ ವ್ಯವಹಾರವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುತ್ತಿದ್ದರು. ಜೀವನದುದ್ದಕ್ಕೂ ಖಾದಿ ವಸ್ತ್ರಗಳಾಗಿ ಗಾಂಧಿ ಮಾರ್ಗದಲ್ಲಿ ಬದುಕಿ ಬಾಳಿದರು. ಶ್ರೀ ಈಶ್ವರಪ್ಪ ನಿಂಗಪ್ಪ ಯಾದವಾಡ್. ಸಾರವಾಡದ ಸ್ವಾತಂತ್ರ್ಯ ಯೋಧರ ಸಂಘಟನೆಯಲ್ಲಿ ಶ್ರೀ ಈಶ್ವರಪ್ಪ ನಿಂಗಪ್ಪ ಯಾದವಾಡ್ ಇವರಿಗೆ ಜುಮ್ನಾಳವೆಂದು ಸಹ ಅಡ್ಡಹೆಸರುಂಟು. ಶ್ರೀಯುತರು ಆಧುನಿಕ ಕೃಷಿ ಕಾರ್ಯದಲ್ಲಿ ತೊಡಗಿಕೊಂಡಿದ್ದು ಉತ್ತಮ ಬೆಳೆಗಳನ್ನು ಬೆಳೆಯುತ್ತಿದ್ದರು. ಸಾರವಾಡದ ದೊಡ್ಡವಾಲಿಯವರ ಗರಡಿಯಲ್ಲಿ ಪಳಗಿದ ಶ್ರೀ ಯಾದವಾಡರವರು ವಾಲಿಯವರು ಬಬಲೇಶ್ವರದಲ್ಲಿ ಕೈಕೊಂಡ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಪೊಲೀಸರ ಕೈಗೆ ಸಿಕ್ಕು ಬಿದ್ದಾಗ ಇನ್ನೂ ಹದಿನೆಂಟು ವರ್ಷ ತುಂಬಿಲ್ಲವೆಂದು ಬಾಲಾಪರಾಧಿ ಎಂದು ತೀರ್ಮಾನಿಸಿ ಅವರಿಗೆ ಬುದ್ಧಿ ಹೇಳಿ ಬಿಟ್ಟು ಕಟ್ಟಿದ್ದರು. ಸಾರವಾಡ ಸ್ವಾತಂತ್ರ್ಯೋತ್ತರದಲ್ಲಿ ಇವರು ಅತಿ ಚಿಕ್ಕ ವಯಸ್ಸಿನವರು. ಚಲೆಜಾವ್ ಚಳವಳಿಯಲ್ಲಿ ಭಾಗವಹಿಸಿ ಯರವಾಡ ಜೈಲುವಾಸ ಅನುಭವಿಸಿದರು. ಭಾರತ ಸ್ವಾತಂತ್ರ್ಯದ ನಂತರ ಸೌರಾಡ್ ಗ್ರಾಮ ಸುಧಾರಣೆಗಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ವಿಧಾಯಕ ಕಾರ್ಯಕ್ರಮಗಳನ್ನು ಕೈಗೊಂಡು ಸುತ್ತಮುತ್ತಲ ಹಳ್ಳಿಗಳಲ್ಲಿ ಮಾದರಿ ಗ್ರಾಮವನ್ನಾಗಿ ಪರಿವರ್ತಿಸಿದರು. ಸ್ವಚ್ಛತೆ, ಇಂಗುಗುಂಡಿಗಳ ನಿರ್ಮಾಣ, ಕುಡಿಯುವ ನೀರಿನ ಬಾವಿ, ಕೆರೆಗಳ ದುರಸ್ತಿ, ಬೀದಿ ದೀಪದ ಸುಧಾರಣೆ ಮಾಡಿ ಜನಾನುರಾಗಿಗಳಾಗಿದ್ದರು. ಒಕ್ಕಲುತನ ಜೊತೆಗೆ ಬಟ್ಟೆ ಅಂಗಡಿಯನ್ನಿಟ್ಟು ಪ್ರಾಮಾಣಿಕ ವ್ಯಾಪಾರ ಮಾಡಿದರು. ಶ್ರೀಯುತರು ಸ್ವಾತಂತ್ರ್ಯ ಯೋಧರಿಗೆ ಕೊಡಮಾಡುವ ಮನೆ, ನಿವೇಶನ ಹಾಗೂ ಜಮೀನುಗಳನ್ನು ಪಡೆದುಕೊಳ್ಳದೆ ತಿರಸ್ಕರಿಸಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಮಾಸಾಸನವನ್ನು ಮಾತ್ರ ಪಡೆದು ಜೀವನದ ಕೊನೆಯವರೆಗೂ ಖಾದಿದಾರಿಗಳಾಗಿ ಬದುಕಿದರು. ಗ್ರಾಮದ ಶಿಕ್ಷಣಕ್ಕಾಗಿ ಪ್ರೌಢಶಾಲೆಯ ಪ್ರಾರಂಭ ಹಾಗೂ ಇನ್ನೂ ಹಲವಾರು ಜನೋಪಯೋಗಿ ಕಾರ್ಯಗಳನ್ನು ಕೈಗೊಂಡು ಆದರ್ಶ ಜೀವನ ಬದುಕಿ ಬಾಳಿದರು. ಗಂಡು ಮೆಟ್ಟಿನ ಸಾರವಾಡ ಸ್ವಾತಂತ್ರ್ಯ ವೀರರೇ, ನಿಮಗಿದೋ ಅಮೃತ ಮಹೋತ್ಸವದ ನಮನ, ಸಾವಿರದ ನಮನ ನಮನ, ಸಾವಿರದ ನಮನ ನಮನ.
ಇದುವರೆಗೆ ಸಾರವಾಡದ ವಾಲಿ ಸಹೋದರರ ಹೋರಾಟದ ಹೆಜ್ಜೆಗಳನ್ನು ಕೇಳಿದಿರಿ. ಮಾತನಾಡಿದವರು ಸೋಮಶೇಖರ್ ವಾಲಿ.